ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗ್ಗೆ ಎಲ್ರಿಗೂ welcome. ಒಂದು ವಾರದಿಂದ ಎಲ್ಲರಿಗೂ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, TV table ತುಂಬ ಮೆಡಿಸಿನ್ಸ್ ತುಂಬಿಕೊಂಡಿದೆ. ಸೊ ಅಥರ್ವ ಸ್ಕೂಲಿಂದ ಬಂದ ಫಸ್ಟ್ ಡೇ ಎಕ್ಸಾಮ್ನ ಬರೆದು ಬಂದಿದ್ದಾನೆ, ಫುಲ್ ಎಕ್ಸೈಟ್ಮೆಂಟಲ್ಲಿದ್ದ. ಸೊ ಅಥರ್ವನ್ಗೆ ನಾನು ಒಂದು ಹ್ಯಾಬಿಟ್ ಏನು ಮಾಡಿಸಿರೋದಂದರೆ, ಸ್ಕೂಲಿಂದ ಬಂದ ತಕ್ಷಣ ಅವನ ಯೂನಿಫಾರ್ಮ್ ಅವನೇ ಕಳಚಿಟ್ಟು ಶೂಸ್ ಸಾಕ್ಸ್ ಎಲ್ಲ ತೆಗೆದು ಅವನು ನೀಟಾಗಿ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬರಬೇಕು. ಸೊ ಅದು ಅವನು ಯಾವಾಗಲೂ ಪಾಲಿಸ್ಕೊತ ಬಂದಿದ್ದಾನೆ. ಸೊ ಹಾಗಾಗಿ ಬಂದಿದ ತಕ್ಷಣವೇ ಶೂಸ್ ಬಿಚ್ಚಿ ಹಾಗೆ ಯೂನಿಫಾರ್ಮ್ ಬಿಚ್ಚಿ ಫ್ರೆಶ್ ಅಪ್ ಆಗೋದಕ್ಕೆ ಹೋಗ್ತಿದ್ದಾನೆ ಅಥರ್ವ. ಅಥರ್ವ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಸ್ಕೂಲಲ್ಲಿ ಫಸ್ಟ್ ಡೇ ಎಕ್ಸಾಮಿನೇಷನ್ ದಿವಸ ಏನೆಲ್ಲ ಮಾಡಿದರು ಅಂತಂದ್ಬಿಟ್ಟು ನನಗೆ ಹೇಳ್ತಿದ್ದಾನೆ ನೋಡಿ. ಸ್ಕೂಲಲ್ಲಿ ಫಸ್ಟ್ ಡೇ ಎಕ್ಸಾಮ್ ಅಂತಂದ್ಬಿಟ್ಟು ದೇವ್ರ ಫೋಟೋ ಇಟ್ಬಿಟ್ಟು ಎಲ್ಲ ಎಕ್ಸಾಮ್ ಪ್ಯಾಡ್ಸ್ಗೆ ಪೂಜೆ ಮಾಡಿದ್ರಂತೆ. ಸೊ ಅದನ್ನು ತೋರಿಸ್ತಾ ಇದ್ದಾನೆ ಅಥರ್ವ ನಮಗೆ. ನಮಗೆಲ್ಲ ಯಾವುದಾದ್ರೂ ಒಂದು ಹೊಸ ವಸ್ತು ಪರ್ಚೇಸ್ ಮಾಡಿದ್ರೆ ಅಥವಾ ಯಾವುದಾದ್ರೂ ಒಂದು ಹೊಸದು ಗಿಫ್ಟ್ ಬಂದರೆ ಎಷ್ಟು ಎಕ್ಸೈಟೆಡ್ ಆಗಿರ್ತೀವಲ್ಲ, ಹಾಗೆ ಮಕ್ಕಳು ಸಹ. ಅವನು ಎಷ್ಟು ಎಕ್ಸೈಟೆಡ್ ಆಗಿ ಎಕ್ಸಾಮ್ ಪ್ಯಾಡ್ ಜೊತೆ ಆಟ ಆಡ್ಕೊಳ್ತಾ ಇದ್ದಾನೆ ಅಂತಂದರೆ, ಕಲ್ಲು ಸಿಕ್ಕರು ತೊಗೊಂಡು ಅದ್ರ ಮೇಲೆ ಬರಿತಾ ಇದ್ದಾನೆ ಅವನು ಎಕ್ಸಾಮ್ ಬರ್ದಿರೋ ಹಾಗೆ.
ನೀ ಅಲ್ಲಿ ಇದು ದೇವಿದ ಮೂರ್ತಿ ಯಾಕಿಟ್ಟಿದಿ ಹೇಳು.
ಅದು ಪೂಜೆ ಮಾಡಕ್ಕಿಗೆ.
ಹೆಂಗ್ ಪೂಜೆ ಮಾಡೋದು? ಹಂಗ್ ಪೂಜೆ ಮಾಡ್ಬೇಕಾ? ಹಂಗ್ ಮಾಡಿದ್ರೆ ಇವತ್ತು ಸ್ಕೂಲಲ್ಲಿ ನೀವು?
ಕೊಡು.
ಹಂಗ್ ಮಾಡಿದ್ರ ನೀವು ಇವತ್ತು ಸ್ಕೂಲಲ್ಲಿ? ಆಮೇಲೆ ಏನ್ ಮಾಡಿದ್ರಿ?
ಕೊಡು ಮಮ್ಮಿ.
ಆಟ ಎಲ್ಲ ಆಡಿ ಅಥರ್ವ ಸಾಯಂಕಾಲ ಮತ್ತೆ ಓದೋದಕ್ಕೆ ಕೂತ್ಕೊಂಡ. ನೆಕ್ಸ್ಟ್ ಡೇ ಎಕ್ಸಾಮ್ ಬಂದ್ಬಿಟ್ಟು ಮ್ಯಾಥ್ಸ್ ಇತ್ತು ಅವನಿಗೆ. ಸೊ ಅಥರ್ವ ಬಂದು ಪ್ರೀ KG ಆಗಿರೋದ್ರಿಂದ ಅವನಿಗೆ ಮ್ಯಾಥ್ಸಲ್ಲಿ 0 to 8 ನಂಬರ್ವರೆಗೂ ಹೇಳ್ಕೊಟ್ಟಿದ್ದಾರೆ. ಅದನ್ನು ಅವನು ನೋಡದೆ ಬರೀತಾ ಇದ್ದಾನೆ ನೋಡಿ, ಹೇಗೆ ಬರೀತಿದ್ದಾನೆ ಅಥರ್ವ ಅಂತ.
ಇದು ಬಂದಿಲ್ಲ.
ಬರ್ರಿ, ನೀಟಾಗಿ ಬರ್ರಿ. Standing line, sleeping line, standing line. Number 4.
ಇದರ್ಸ.
ತಂಬ ಹಂಗೆ ಕರೆಕ್ಟಾಗಿ ಬರ್ದಿದ್ಯಾ? ಇನ್ನೊಂದು ಚೂರು ಕರೆಕ್ಟಾಗಿ ಬರಿಯಾ? ಬರಿ, ನಂಬರ್ 4 ಬರಿ. ಹಾ ಹಾ, ನಂಬರ್ 5.
ಮಮ್ಮಿ, ಇಷ್ಟೇ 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 ಮುಗೀತು.
ಹಾ, ಆಯ್ತು, ನಂಬರ್ 5 ಬರಿ, ಸ್ಲೀಪಿಂಗ್ ಲೈನ್.
ಮಮ್ಮಿ, ಮಮ್ಮಿ, ಇದು ಜೀರೋ ಬರೀ ಹಣ್ಣು ಏನು?
ಹಾ. ಹಾ, ಫಸ್ಟ್ ಇಂದ ಬರೀತೀಯಾ?
ಇಷ್ಟ ಇಷ್ಟು ಬರ್ದೆ.
ಹಾ.
ಇಷ್ಟು ಸಾಕು, ಇಷ್ಟು ಬರೀತು.
ನಂಬರ್ 5 ಬರಿ. ವೆರಿ ಗುಡ್, ಸೂಪರ್. ಏನದು?
Number 5.
Good boy. Number 6 ಬರಿ.
ಯಾರ್ ನಂಬರ್ 6?
ನಂಬರ್ 6 ಹೆಂಗ್ ಬರೆಯೋದು?
ಇಲ್ಲಿ ಬರೀ.
ಹಾ.
ಇಲ್ಲಿ ಬರೀ.
Half curve ಬರಿಬೇಕು, ಇನ್ನೊಂದು ಹಾಫ್ ಕರ್ವ್ ಕ್ಲೋಸ್ ಮಾಡಬೇಕು. Very good boy. Number 6 ಬರ್ತಾ ಅಥರ್ವ ಇಲ್ಲಿ. ಏ ನಂಬರ್ 7 ಬರೀಯಪ್ಪ.
ಇಲ್ಲಿ.
ಸೂಪರ್, ಕರೆಕ್ಟ್ ಆಗಿದೆ.
ಏನ್ ನಂಬರ್ 6 ಹೆಂಗ್ ಬರಿ? ಇಲ್ಲ ಬರಿ.
ಹಾ, ನೀ ಬರ್ದಿಲ್ಲ, ಕರೆಕ್ಟಾಗಿ ಬರ್ದೆ.
ಅಲ್ಲಿ ಬರಿ.
ಹಿಂಗೆ ನಂಬರ್ 6 ಕರೆಕ್ಟಾಗಿ ಬರ್ದಿದೆ ಇದು 6. ನಂಬರ್ 7 ಬರಿ. 7 ಈಗ ಹಿಂಗ ಅಥರ್ವ, ಸ್ಲೀಪಿಂಗ್ ಲೈನ್, ಸ್ಟ್ಯಾಂಡಿಂಗ್ ಲೈನ್ ಅಷ್ಟೇ. ಹಾ, ಆ ಕಡೆ ಅಲ್ಲಪ್ಪ, ಈ ಕಡೆ ಬಂಗಾರ. 7 ಹೆಂಗ್ ಬರೆಯೋದು?
ಸರ್ಕಲ್.
ಸ್ಲೀಪಿಂಗ್ ಲೈನ್ ಕರೆಕ್ಟ್ ಇದೆ, ಸ್ಟ್ಯಾಂಡಿಂಗ್ ಲೈನ್ ಈ ಕಡೆ ಬರಬೇಕು.
ಅಥರ್ವನ್ ಓದಿಸೋದಾಯಿತು. ಅಷ್ಟರೊಳಗೆ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ ಒಂದು 3 ಟಾಪ್ಸು. ಸೊ ನಾನು ಈ ಟಾಪ್ಸ್ನ ಬಂದು ಯುವರಾಜ್ ಸಿಲ್ಕ್ ಹೌಸಿಂದ ಆರ್ಡರ್ ಮಾಡಿದ್ದೆ. ಸೊ ಅದು ಬಂದಿತ್ತು. ಅದನ್ನು ಅನ್ಬಾಕ್ಸಿಂಗ್ ಮಾಡಿ ನೋಡಿದೆ, ತುಂಬ ಒಳ್ಳೆ ಕ್ವಾಲಿಟಿ ಟಾಪ್ಸ್ ಬಂದಿದ್ದಾವೆ. ನಾನು ಯುವರಾಜ್ ಸಿಲ್ಕ್ ಹೌಸ್ ಅವ್ರ ಹತ್ರ ಆಲ್ಮೋಸ್ಟ್ ತುಂಬ ಆರ್ಡರ್ಸ್ ಮಾಡಿದ್ದೀನಿ, ಆನ್ಲೈನ್ ಆರ್ಡರ್ಸು. ಎಲ್ಲ ಟೆಕ್ಸ್ಟೈಲ್ ಪ್ರಾಡಕ್ಟ್ಸ್ ಅಂದರೆ ಲೈಕ್ ಸ್ಯಾರೀಸ್ ಆಗಿರ್ಬೋದು, ಪ್ಯಾಂಟ್ಸ್ ಆಗಿರ್ಬೋದು, ಅಂದರೆ ಲೆಗಿನ್ಸ್ ಆಗಿರ್ಬೋದು ಅಥವಾ ಟಾಪ್ಸ್ ಆಗಿರ್ಬೋದು, ಎಲ್ಲ ಒಂದು A1 quality ಅಂತ ಹೇಳ್ಬೋದು. ಅಂದರೆ ಟಾಪ್ ಮೋಸ್ಟ್ ಕ್ವಾಲಿಟಿ ಇರೋಂತಹ ಪ್ರಾಡಕ್ಟ್ನ ಅವ್ರು ಸೇಲ್ ಮಾಡ್ತಿದ್ದಾರೆ. ಸೊ ನಾನು ತರಿಸಿರೋಂತಹ ಟಾಪ್ಸ್ ಕೂಡ 3 ಕಲರ್ದು ನಾನು ಟಾಪ್ಸ್ ತರಿಸಿದ್ದೀನಿ. ಒಂದು ಪರ್ಪಲ್ ಕಲರು, ಇನ್ನೊಂದು ಗೋಲ್ಡ್ ಕಲರು ಮತ್ತು ಇನ್ನೊಂದು ರಾಮ ಗ್ರೀನ್ ಕಲರ್ದು ತರಿಸಿದ್ದೀನಿ. ಸೊ 3 ಟಾಪ್ಸೂ ಒಳ್ಳೆ ಕ್ವಾಲಿಟಿದು ಇದೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಸೊ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಆದ ನಂತರ ಒಂದ್ಸರಿ ಹಾಕ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಸೊ ಎಲ್ಲ ಟಾಪ್ಸ್ಗೂ ಒಳಗಡೆ ಕ್ಲೋತ್ ಇದೆ, ಅಂದರೆ ಲೈಕ್ ಲೈನಿಂಗ್ ಹಾಕಿದ್ದಾರೆ. ಅಥರ್ವನಿಗೆ ಮ್ಯಾಥ್ಸ್ ಎಕ್ಸಾಮ್ನಲ್ಲಿ ಶೇಪ್ಸ್ ಕೂಡ ಕೇಳಿದ್ದಾರೆ. ಹಾಗಾದರೆ ರೆಕ್ಟ್ಯಾಂಗಲ್ಲು, ಸ್ಕ್ವೇರು, ಸರ್ಕಲ್ಲು, ಈ ಥರ ಎಲ್ಲ, ಟ್ರಯಾಂಗಲು, ಈ ಥರ ಎಲ್ಲ ಶೇಪ್ಸ್ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಇರಬೇಕು ಅಂತಂದ್ಬಿಟ್ಟು ಅದನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಅಥರ್ವಂಗೆ ಈ ಥರ ಮಾಡೋದು ತುಂಬ ಇಷ್ಟ ಅಂತಂದ್ಬಿಟ್ಟು ನಾನು ಚಪಾತಿನಲ್ಲಿ ಶೇಪ್ಸ್ ಮಾಡಿ ಅವನ ಕೈಯಲ್ಲಿ ಕೇಳ್ತಾ ಇದ್ದೀನಿ ನೋಡಿ, ಯಾವ್ಯಾವ ಶೇಪ್ ಅಂತ. ಎಷ್ಟು ನೀಟಾಗಿ ರೆಕಗ್ನೈಸ್ ಮಾಡ್ತಿದ್ದಾನೆ ಅಂತಂದರೆ ತುಂಬ ಖುಷಿಯಾಗುತ್ತೆ.
ಇದು
ಟ್ರಯಾಂಗಲ್.
ರೆಕ್ಟ್ಯಾಂಗಲ್. ನೆಕ್ಸ್ಟ್ ಇದೇನು? ಎರಡು ಕೈ ಹಿಡ್ಕೊಂಡು ಹೇಳು.
ಸ್ಕ್ವೇರ್.
ಗುಡ್ ಬಾಯ್. ಮತ್ತೆ ಇದು ಏನು?
Triangle.
Next, very good. Next ಇದೇನು ಬಂಗಾರ?
Circle.
Very good boy, circle. ಜಾಣದಿ ನೀನು, ಇಡು ಅಲ್ಲಿ ಇಡು. ಮತ್ತೆ ಇದೇನಪ್ಪ? ಸ್ಟಾರ್.
ಸ್ಟಾರ್.
ಇದೇನು? ಪೆಂಟಗನ್.
ಪೆಂಟಗನ್.
ಇದೇನು?
ಏನದು? ಹೆಕ್ಸಗನ್.
Hexagon.
ಕರೆಕ್ಟಾಗಿ ತೋರ್ಸಿ ಹೇಳ್ಬೇಕು ನನಗೆ. ತೋರ್ಸು ಕರೆಕ್ಟಾಗಿ. ಹೆಕ್ಸಗನ್.
Hexagon.
ಇದೇನು? Oval shape.
Oval shape.
Good boy. ಎಲ್ಲ ಶೇಪು ತಿಂತೀಯ ಈಗ ನೀನು? ಹಾಂ, ತಿನ್ನು, ತಗೋ.
ತಿನ್ಸು.
ಹಾಂ, ಬೇಳೆ ಇಟ್ಕೊಂಡು ಅಥರ್ವ ಈಗ ಶೇಪ್ಸ್ ಎಲ್ಲ ತಿಂದ್ಬಿಡ್ತಾನೆ. ತಿಂತೀಯ ನೀನು?
ತಿನ್ಸು.
ಹಾಂ, ತಿನ್ನಿಸ್ತೀನಪ್ಪ, ನಾನು ತಿನ್ನಿಸ್ತೀನಿ. ಜಾಣದಿ ನೀನು.
ನೋಡಿದ್ರ, ಅಥರ್ವ ಎಲ್ಲ ಶೇಪ್ಸನ್ನು ಎಷ್ಟು ಚೆನ್ನಾಗಿ ರೆಕಗ್ನೈಸ್ ಮಾಡ್ತಿದ್ದಾನೆ ಅಂತ. ಸೊ ಯಾವುದಾದ್ರೂ ಮಕ್ಕಳು ಊಟ ಮಾಡೋದಕ್ಕೆ ಇಂಟ್ರೆಸ್ಟ್ ತೋರಿಸದೇ ಇದ್ದಾಗ ಅಥವಾ ಚಪಾತಿ ಕಂಡ್ರೆ ಇಷ್ಟ ಇಲ್ಲದೆ ಇದ್ದಂಥ ಮಕ್ಕಳಿದ್ದರೆ, ಈ ಥರ ಶೇಪ್ಸ್ ಮಾಡಿ ಅವ್ರಿಗೆ ಎನ್ಕರೇಜ್ ಮಾಡಿದಾಗ ಊಟ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಮಕ್ಕಳಿಗೂ ಸಹಿತ ಊಟ ಮಾಡೋದ್ರ ಬಗ್ಗೆ ಆಸಕ್ತಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಇದಾಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಏನೇ ಕಷ್ಟ ಬರಲಿ ಜೀವನದಲ್ಲಿ, ಎಲ್ಲನೂ ಗೆದ್ದು ಸಾಧಿಸಿ ನಾನು ಮುಂದೆ ಸಾಗ್ತೀನಿ ಅಂತಹ ಛಲ ನಿಮ್ಮಲ್ಲಿ ಬರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ನಾನು ಸಂಪೂರ್ಣ ಮಾಡ್ತಾಯಿದ್ದೀನಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾ, ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.